ಸಿಂಪಲಾಗಿ ಮಾಡುವಂತಹ ಚಿಲ್ಲಿ ರೆಸಿಪಿಗೆ ಬೇಕಾದಂತಹ ಸಾಮಗ್ರಿಗಳು: ಮಶ್ರೂಮ್ ಒಂದು ಪ್ಯಾಕು, ಬೇಬಿ ಕಾರ್ನ್ ಒಂದು ಪ್ಯಾಕು, ಟೊಮೆಟೊ ಐದರಿಂದ ಆರು, ಜಜ್ಜಿದಂತಹ ಬೆಳ್ಳುಳ್ಳಿ ಏಳರಿಂದ ಎಂಟು, ಮೂರಿಂದ ನಾಲ್ಕು ಹಸಿಮೆಣಸು, ಒಂದು ಮೂರು ನೀರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಜಜ್ಜಿದಂತಹ ಶುಂಠಿ, ಎರಡರಿಂದ ಮೂರು ಚಮಚದಷ್ಟು ತೆಂಗಿನ ಎಣ್ಣೆ, ನಂತರ ಒಂದು ಚಮಚದಷ್ಟು ಅರಿಶಿಣ, ಎರಡು ಚಮಚ ಹುಡಿಯಷ್ಟು ಖಾರದ ಹುಡಿ. ಬಾಣಲೆಯನ್ನು ಇಟ್ಟು ಸಣ್ಣ ಉರಿಯಲ್ಲಿಟ್ಟು ತೆಂಗಿನೆಣ್ಣೆ ಮೂರು ಚಮಚ ಅಷ್ಟು ಹಾಕಬೇಕು. ನಂತರ ಎಣ್ಣೆ ಕಾದ ನಂತರ ನಾವು ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಐದರಿಂದ ಆರು ಎಸಲಷ್ಟು ಬೆಳ್ಳುಳ್ಳಿನ ಹಾಕಿ ಬೆಳ್ಳುಳ್ಳಿ ಕೆಂಪಾಗುವವರೆಗೆ ಹುರ್ಕೊಳ್ಬೇಕು. ನೀರುಳ್ಳಿ ಹಾಕಬೇಕು. ಹಸಿಮೆಣಸು ಚೆನ್ನಾಗಿ ಕೆಂಪಾಗುವವರೆಗೆ ಹುರ್ಕೊಳ್ಬೇಕು ಎಣ್ಣೆಲೆ. ನೀರುಳ್ಳಿ ಈ ರೀತಿ ಕೆಂಪಾಗಬೇಕು. ಚೆನ್ನಾಗಿ ಕೆಂಪಾದ ನಂತರ ನಂತರ ಟೊಮೆಟೊನ ಹಾಕಬೇಕು. ನಾವು ಮೂರಿಂದ ನಾಲ್ಕು ಟೊಮೆಟೊ ಕೊಚ್ಚಿಟ್ಕೊಂಡಿದ್ದೀವಲ್ಲ, ಸಣ್ಣಗೆ ಕೊಚ್ಕೊಟ್ಟು ಕೊಚ್ಚಿಟ್ಕೊಳ್ಬೇಕು. ಆ ಟೊಮೆಟೊನ ಹಾಕಬೇಕು, ಮಿಕ್ಸ್ ಮಾಡಬೇಕು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಹೀಗೆ ಹಾಕೋದ್ರಿಂದ ಟೊಮೆಟೊ ಬೇಗ ಮದುವಾಗ್ತದೆ. ನಂತರ ಒಂದು ಚಿಟಿಕೆ ಒಂದು ಚಮಚದಷ್ಟು ಅರಿಶಿನ ಹುಡಿಯನ್ನು ಹಾಕಬೇಕು. ಅರಿಶಿನ ಹುಡಿ ಹಾಕಿ ಚೆನ್ನಾಗಿ ಕಲಸಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷ ಸಣ್ಣ ಉರಿಯಲ್ಲಿಟ್ಟು ಚೆನ್ನಾಗಿ ಮುಚ್ಚಿಟ್ಟು ಬೇಯಲಿಕ್ಕೆ ಬಿಡಬೇಕು ಟೊಮೆಟೊ. ಟೊಮೆಟೊ ಈ ರೀತಿ ಮೆದುವಾದ ನಂತರ ಬೇಬಿ ಕಾರ್ನನ್ನು ಹಾಕಬೇಕು. ಟೊಮೆಟೊ ಮಾತ್ರ ಚೆನ್ನಾಗಿ ಮೆದುವಾಗಬೇಕು. ಅದ್ರ ನಂತರನೇ ಈ ಬೇಬಿ ಕಾರ್ನ್ ನಾವು ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಬೇಬಿ ಕಾರ್ನ ಹಾಕಿ ಕಲಸಬೇಕು. ನಂತರ ನಾವು ಚೆನ್ನಾಗಿ ತುರಿದಿಟ್ಕೊಂಡಿದ್ದಂತಹ ಶುಂಠಿನ ಹಾಕಬೇಕು. ಮತ್ತು ಚೆನ್ನಾಗಿ ಕಲಸಬೇಕು ಇದನ್ನು. ಈಗ ನಂತರ ಖಾರದ ಹುಡಿ, ನಾವು ಎರಡು ಚಮಚ ಖಾರದ ಹುಡಿನ ಅದರಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಅದ್ರ ಜೊತೆಗೆ ಕಲಿಸ್ಕೊಳ್ಬೇಕು. ಸಣ್ಣ ಲೋಟದಲ್ಲಿ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಬೇಬಿ ಕಾರ್ನ್ ಚೆನ್ನಾಗಿ ಬೆಂದಿದೆ. ನೀರು ಹಾಕೋದ್ರಿಂದ ಬೇಬಿ ಕಾರ್ನ್ ಬೇಯಿಸ್ಕೊಳ್ಳಿಕ್ಕೆ ಚೆನ್ನಾಗಾಗುತ್ತೆ, ಇಲ್ಲದಿದ್ದರೆ ಡ್ರೈ ಆಗುತ್ತೆ. ಅದಕ್ಕಾಗಿ ಒಂಚೂರು ನೀರು ಹಾಕ್ಕೊಂಡು ಬೇಬಿ ಕಾರ್ನ ಜೊತೆ ಕಲಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯ್ತದೆ. ನಾವು ಕಟ್ ಮಾಡಿಟ್ಟಿರುವಂತಹ ಮಶ್ರೂಮ್ಗಳನ್ನು ಹಾಕಬೇಕು ಇದಕ್ಕೆ. ಇದನ್ನು ಮತ್ತೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವೆಲ್ಲ ಈ ಮಸಾಲೆ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಮಶ್ರೂಮ್ ಜೊತೆಗೆ ಸೇರ್ಕೊಳ್ಳೋ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದೆಲ್ಲ ಮಕ್ಕಳು ಇಷ್ಟಪಡುವಂಥದ್ದು, ಯಾಕಂದರೆ ಇದು ಹೆಚ್ಚು ಖಾರ ಇರುವುದಿಲ್ಲ. ಮಸಾಲೆ ಗಿಸಾಲೆ ಹಾಕದೆ ಸಿಂಪಲಾಗಿ ಮಾಡಿರುವಂಥದ್ದು, ಯಾವುದೇ ಸಾಸನ್ನು ಬಳಸದೆಯೇ ಹೆಲ್ದಿ ರೆಸಿಪಿ ಇದು. ಚಪಾತಿಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೊಳ್ಬೋದು. ನಮ್ಮ ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ನುವಂತಹ ಡಿಶ್ ಇದು. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದನ್ನೊಂದು ಸಲ ಚೆನ್ನಾಗಿ ಕಲಿಸ್ಕೊಂಡು ಮಶ್ರೂಮ್ ಸ್ವಲ್ಪ ಬಾಡುವರೆಗೆ ಸ್ವಲ್ಪ ಬೇಯಿಸ್ಕೊಳ್ಬೇಕು. ಹೆಚ್ಚಿಗೆ ಜಾಸ್ತಿ ಬೇಯಿಸಬಾರ್ದು, ಯಾಕಂದರೆ ಅದು ಕರ್ಗೋಗ್ಬಿಡುತ್ತೆ. ಸ್ವಲ್ಪನೇ ಬೇಯಿಸ್ಕೊಳ್ಬೇಕು, ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಮಶ್ರೂಮನ್ನು. ರುಚಿ ರುಚಿಯಾದಂಥ ಬೇಬಿ ಕಾರ್ನ್ ಮಶ್ರೂಮ್ ಚಿಲ್ಲಿ ರೆಡಿಯಾಗಿದೆ.